ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಬಂದಿವಿ ಬಿಜಾಪುರ ಡಿಸ್ಟಿಕ್ Sindagi ತಾಲೂಕಿಗೆ ಗಾಣ ದೇವತೆ ದೇವಸ್ಥಾನ ಹತ್ತಿರ ಇರುವ ನಾಗೂರು ಬಡಾವಣೆಗೆ ಬಂದಿವ್ರಿ. ಯಾವ್ದಾದ್ರು ಫಂಕ್ಷನ್ಗೆ ಬೇಕಾಗಿರುವಂತ ಅಡಿಗೆ ಪದಾರ್ಥಗಳನ್ನ ಇವರೇ ಕೈಯಿಂದಾನೇ ಮಾಡಿಕೊಡ್ತಾರ್ರಿ. ಶ್ರೀ ಧಾನೇಶ್ವರಿ ರೊಟ್ಟಿ ಕೇಂದ್ರಕ್ಕೆ ವಿಸಿಟ್ ಕೊಟ್ಟಿದ್ವಿ ರೀ ನಾವು. ಹಾಗೆ ಇವ್ರ ಬಲ್ಲಿ ಬಿಸ್ಕಿಟ್ ಮಷೀನು, ಶಾವ್ಗಿ ಮಷೀನ್ ಕೂಡ ಇದೆ ರೀ. ಹಾಗೆ ಇವರಿಗೆ ಗವರ್ಮೆಂಟ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರ್ರಿ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಶೇಂಗಾ ಹೋಳ್ಗಿ, ಒಬ್ಬಟ್ಟು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಬಿಸ್ಕೆಟ್ಟು, ಶಾವಿಗೆ, ರಾಗಿ ಶಾವಿಗೆ ಮಾಡಿ ಕೊಡ್ತಾರ್ರಿ. ಬೇಕಿದ್ರೆ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ ಇವ್ರದ್ದು, ಹಾಗಾಗಿ ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಕೊಳ್ರಿ. ಇವ್ರ ಹೆಸರು ಸುನಂದಾ ಸುಕಾಲಿ ಅಂತ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮಸ್ಕಾರ ರೀ, ನನ್ನ ಹೆಸರು ಸುನಂದಾ ಸುಕಾಲಿ. ನಮ್ಮೂರಿರೋದು ಬಿಜಾಪುರ ಡಿಸ್ಟಿಕ್ Sindagi ತಾಲೂಕಿನಲ್ಲಿ. ಆಮೇಲೆ ನಾವೆಲ್ಲ ಮನೆಯಲ್ಲೇ ಬಿಸ್ಕಿಟ್ ಮಾಡ್ತೀವಿ. ಸಿರಿಧಾನ್ಯ ಬಿಸ್ಕಿಟ್ ಮಾಡ್ತೀವಿ, ರಾಗಿ ಬಿಸ್ಕಿಟ್ ಮಾಡ್ತೀವಿ, ಆಮೇಲೆ ಬೆಲ್ಲದ ಬಿಸ್ಕಿಟ್ ಮಾಡ್ತೀವಿ, ಆರ್ಗ್ಯಾನಿಕ್ ಪ್ಯೂರ್ ಬೆಲ್ಲದ ಮಾಡ್ತೀವಿ. ಮಕ್ಕಳಿಗೆಲ್ಲ ತಿನ್ಲಿಕ್ಕೆ ಚಲೋ ಇರ್ತಾವ, ಹೆಲ್ದಿ ಫುಡ್ ಇರ್ತದ. ರಾಗಿ ಬಿಸ್ಕಿಟ್ ಸಿಗ್ತಾವ, ಆಮೇಲೆ ನವಣಿ ಬಿಸ್ಕಿಟ್ ಸಿಗ್ತಾವ, ಗೋಧಿ ಬಿಸ್ಕಿಟ್, ಆಮೇಲೆ ಸಿರಿಧಾನ್ಯ ಬಿಸ್ಕಿಟ್, ಶುಗರ್ ಬಿಸ್ಕಿಟ್.
ಶುಗರ್ ಇದ್ದವರು ಹಾಗೆ ಮಕ್ಕಳಿಗೆ ಈ ತರ ಬಿಸ್ಕೆಟ್ನ ಕೊಡ್ಬೋದು. ಶುಗರ್ ಇದ್ದವರು ಎಲ್ಲ ಐಟಮ್ಸ್ ಹೊರಗಡೆ ಇರೋದೆಲ್ಲ ಶುಗರ್ ಕಂಟೆಂಟ್ನ ಬಿಡ್ತಾರೆ. ಯಾಕಂತಂದ್ರೆ ಅವ್ರು ಶುಗರ್ ಇರೋ ಕಾರಣಕ್ಕೋಸ್ಕರ, ಶುಗರ್ ಇದೆ ನಾವು ಏನು ಬಿಸ್ಕೆಟ್ ತಿನ್ನಕ್ಕಾಗಲ್ಲ, ಏನು ತಿನ್ನಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಯಾವುದನ್ನು ತಿನ್ನಲ್ಲ, ಎಲ್ಲಾನು ಬಾಯಿ ಕಟ್ಕೊಂತ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಶುಗರು ಹಾಗೆ ಆರ್ಗ್ಯಾನಿಕ್ ಬಿಸ್ಕೆಟ್ನ ತಯಾರು ಮಾಡ್ತಾ ಇದ್ದೀವಿ. ಯಾರು ಬೇಕಾದವರು ಈ ಬಿಸ್ಕೆಟ್ನ ತಿನ್ಬೋದು. ಆಲ್ರೆಡಿ ಈ ಬಿಸ್ಕೆಟ್ನ ತಯಾರು ಮಾಡೋದಕ್ಕೆ ಗೌರ್ಮೆಂಟಿಂದ ಏನೇನು ಬೇಕು, ಫಸಾಯ್ ಲೈಸೆನ್ಸ್ ಆಗಿರ್ಬೋದು, ಫುಡ್ ಲೈಸೆನ್ಸ್ ಆಗಿರ್ಬೋದು, ಇವೆಲ್ಲ ತಗೊಂಡಿದ್ದೀವಿ. ಇದು ಲೈಸೆನ್ಸ್ ತಗೊಂಡ್ಮೇಲೆ ನಾವು ಈ ಬಿಸ್ಕೆಟ್ನ ತಯಾರು ಮಾಡ್ತಾ ಇದ್ದೀವಿ. ಹಾಗಾಗಿ ತಗೊಳ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಶುಗರ್ ಇದ್ದವ್ರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾರಾದ್ರೂ ಹೆಲ್ತಿ ಮೇಂಟೈನ್ ಮಾಡೋರು ಇದೆ ಅದನ್ನ ತಗೋಬೋದು. ಮತ್ತೆ ಡಯಟ್ನ ಯಾರು ಕಂಟಿನ್ಯೂಸ್ ಆಗಿ ಮಾಡ್ತಿರ್ತಾರೋ ಅವರಿಗೋಸ್ಕರ ಅಂತಾನೆ ನಮ್ಮ ಕಡೆ ಈ ಬಿಸ್ಕೆಟ್ನ ತಯಾರು ಮಾಡ್ತಾ ಇದ್ದೀವಿ.
ನೋಡ್ರಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬಂದಾವ್ರಿ.
ಈಗ ಬಿಸ್ಕಿಟ್ ಮಾಡೋ ವಿಧಾನ ಏನೇನು ಹಾಕ್ಬೇಕನ್ನೋದು ನಾ ತೋರಿಸ್ಕೊಡ್ತೀನಿ ಬನ್ರಿ. ಇದು ಸಿರಿಧಾನ್ಯ ಪೌಡ್ರ ಮಿಲೆಟ್ಸಲ್ಲೇ ಮಾಡೋದು, ಮನೆಯಲ್ಲೇ ಮಾಡ್ತೀವಿ ನಾವು. ಇದ್ರೊಳಗೆಲ್ಲ ಕಾಳ ಕಡಿ ಇರ್ತಾವ, ಸಿರಿಧಾನ್ಯದ ಇರ್ತದ, ಮಕ್ಳಿಗೆ ತಿನ್ಲಾಕ್ನು ಚಲೋ ಇರ್ತದ, ಹೆಲ್ತಿ ಫುಡ್ ಇರ್ತದ. ಆಮೇಲೆ ಇದ್ರ ಸಕ್ರೆ ಮಿಕ್ಸ್ ಮಾಡ್ಬೋದು, ಆಮೇಲೆ ಬೆಲ್ಲ ಮಿಕ್ಸ್ ಮಾಡ್ಬೋದು. ಬೆಲ್ಲದ ಸಕ್ರೆ ಎರಡೂ ಬರ್ತಾವ. ಶುಗರ್ ಇದ್ದವ್ರಿಗೆ ಬೆಲ್ಲದ ಮಾಡ್ಕೊಡ್ತೀವಿ, ಶುಗರ್ ಇಲ್ಲಾರ ಸಣ್ಣ ಮಕ್ಕಳಿಗೆ ಸಕ್ರೆ ಹಾಕಿ ಮಾಡ್ಕೊಡ್ತೀವಿ. ಇದು ಸಿರಿಧಾನ್ಯ ಪೌಡ್ರ್ ಅದ ರೀ. ಇದ್ರೊಳಗೆ ಎಲ್ಲ ಕಾಳ ಕಡಿ ಮಿಕ್ಸ್ ಇರ್ತದ. ಆಮೇಲೆ ಇದು ಬಿಸ್ಕಿಟ್ ನಾವು ಮಾಡಾಕತ್ತೀವಿ ಈಗ. ಇದು ನೋಡ್ರಿ ಹೆಂಗಿರ್ತದ ಪೌಡ್ರ್ ಒಡೆದು ತೋರಿಸ್ತೀನಿ ನಿಮಗೆ. ಸಿರಿಧಾನ್ಯದ ಬಿಸ್ಕಿಟ್ ಇದು, ಎಲ್ಲಾ ತರ ಕಾಳು ಇರ್ತಾವ.
ಇದು ಪೌಡರ್ ಕೂಡ ಮನೆಯಲ್ಲಿನೇ ಅವೈಲೇಬಲ್ ಇರ್ತೈತ್ರಿ.
ಇದು ಮನೆಯಲ್ಲೇ ಸಿಗ್ತದ್ರಿ. ಈ ತರ ಪೌಡ್ರ್ ಇರ್ತದ, ಎಲ್ಲಾ ತರ ಕಾಳ ಕಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀವಿ.
ಹೌದ್ರಿ?
ಇದು ಅರ್ಧ ಕೆಜಿ ಹಾಕ್ಲಾತ್ತೀನ್ರಿ ನಾನು.
ಹೌದಾ?
ಇದು ಅರ್ಧ ಅರ್ಧ ಕೆಜಿವೇ ಮಾಡಿಸ್ತಾರ, ಇಲ್ಲ 1 ಕೆಜಿ ಮಾಡಿಸ್ತಾರ 2 ಪ್ಯಾಕೆಟ್ ಹಾಕಿರ್ತೀವಿ.
ಹಾಂ.
ಇದು ಅರ್ಧ ಕೆಜಿ ಪೌಡ್ರಕ್ಕ 1 ಪಾವ್ ಕೆಜಿ ಬೆಲ್ಲ ಹಾಕ್ತಿವಿ, ಪಾವ್ ಲೀಟ್ರ್ ಹಾಲ.
ಹಾಂ. ಇದಕ್ಕ ಎಣ್ಣೆ ಬೆಣ್ಣೆ ಏನ್ ಹಾಕ್ತೀರೇನ್ರಿ?
ಎಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು ರೀ. ಇದು ಆರ್ಗ್ಯಾನಿಕ್ ಬೆಲ್ಲ ಇರ್ತದ, ಪ್ಯೂರ್ ಆರ್ಗ್ಯಾನಿಕ್ ಇದು.
ಹಾಂ.
ಮಿಕ್ಸ್ ಇರಲ್ಲ, ನಾವು ಮನೆಯಲ್ಲೇ ರೆಡಿ ಮಾಡ್ತೀವಲ್ಲ, ಅಗದಿ ಚೆನ್ನಾಗಿರತ್ತೆ ಬಿಸ್ಕಿಟ್ ಇದು.
ಹಾಂ. ಹೌದಲ್ಲ.
ಇದು ಪಾವ್ ಕೆಜಿ ಬೆಲ್ಲ ಹಾಕಿರ್ತೀನಿ ನಾನು.
ಹಾಂ ರೀ.
ಪಾವ್ ಲೀಟ್ರ್ ಹಾಲು ಇದಕ್ಕೆ. 200 ಗ್ರಾಮ್ ಎಣ್ಣೆ ಹಾಕೋದು. ಎಣ್ಣೆ ಬೇಡ ಅಂದ್ರೆ 200 ಗ್ರಾಮ್ ತುಪ್ಪ ಹಾಕೋಬೋದು, 200 ಗ್ರಾಮ್ ಇಲ್ಲ ಬೆಣ್ಣೆ ಹಾಕೋಬೋದು.
ಹಾಂ.
ಆರು ದಾಲ್ಡ ಮಾತ್ರ ಹಾಕೋದಿಲ್ಲ ನಾವು, ದಾಲ್ಡ ತಿನ್ನೋದಿಲ್ಲ ನಾವು, ಹಿಂಗಾಗಿ ದಾಲ್ಡ ಹಾಕೋದಿಲ್ಲ.
ಆಂಟಿ, ಇದು ಮೆಜರ್ಮೆಂಟ್ ಎದಕ್ಕೆ ಇಟ್ಟಿರಿ?
ಇದು ನಾವು ತೂಕ ಮಾಡಿ ಹಾಕ್ತೀವ್ರಿ. ಇದು ಇದಕ್ಕೆ ಎಷ್ಟಕ್ಕೆ ಎಷ್ಟು ಹಾಕ್ಬೇಕು ಅನ್ನೋದು ತೂಕ ಮಾಡೇ ಹಾಕ್ತೀವಿ ನಾವು.
ಹೌದು.
ಇಲ್ಲ ಹೆಚ್ಚ ಕಮ್ಮ ಹಾಕಿದ್ರೆ ಹೆಚ್ಚ ಕಮ್ಮ ಆಗುತ್ತೆ, ಬಿಸ್ಕಿಟ್ ಬರೋದಿಲ್ಲ, ಕೆಡ್ತಾವಲ್ಲ. ಹಿಂಗಾಗಿ ನಾವು ತೂಕ ಮಾಡೇ ಹಾಕ್ತೀವಿ ಪ್ರತಿಯೊಂದಕ್ಕೂ.
ಹಾಂ.
ಇದು ಅರ್ಧ ಕೆಜಿ ಇದು ಹಿಟ್ಟು ತೊಗೊಂಡ್ರೆ ಇದು ಪಾವ್ ಕೆಜಿ ಬೆಲ್ಲ ತೊಗೋಬೇಕು, ಪಾವ್ ಲೀಟ್ರ್ ಹಾಲು ತೊಗೋಬೇಕು, 300 ಗ್ರಾಮ್ ಎಣ್ಣೆ ತೊಗೋಬೇಕು. ಇನ್ನು ಎಣ್ಣೆ ಬೇಡ ಅಂದ್ರೆ ನಮ್ಗೆ 300 ಗ್ರಾಮ ತುಪ್ಪ ತೊಗೋಬೋದು, ಇಲ್ಲ ಮತ್ತು ಬೆಣ್ಣೆ ತೊಗೋಬೋದು.
ಹಾಂ.
ದಾಲ್ಡ ಅಷ್ಟೇ ಮಾಡೋದಿಲ್ಲ ನಾವು ಹಾಕಿ. 300 ಗ್ರಾಮ್ ಹಾಕೋದು, 300 Baking soda ಎರಡೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಬೇಕು, ಭಾಳ ಇರಲ್ಲ.
ಹಾಂ. Baking powder, baking. ಹಾಂ ರೀ. ಅದು ಏನು ರೀ?
ಇದು ಬೇಕಿಂಗ್ ಸೋಡಾ, ಇದು ಬೇಕಿಂಗ್ ಪೌಡ್ರ್.
ಇದು ರೀ? ಹಾಂ, ಓಕೆ ರೀ.
ಇದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ.
ಇದು ಆಮೇಲೆ ಎಣ್ಣೆ, ಇದೇನು ಕಾಟ ಮಾಡಿ ಇಟ್ಟಿರ್ತೀವಲ್ಲ, ಇದು ಎಣ್ಣೆ ಹಾಕೋಬೇಕು ಇದರಲ್ಲಿ.
ಹಾಂ.
ವೆನಿಲಾ ಎಸೆನ್ಸ್ ಸ್ವಲ್ಪ ಹಾಕ್ಬೇಕು.
ಇದು ಹಾಲು ಹಾಕೋಬೇಕು ಪಾವ್ ಲೀಟ್ರ್.
ಹಾಂ ಹಾಂ. ಕಾಶಿದ ಹಾಲೇನು ರೀ?
ಇಲ್ಲ, ಇದು ಪ್ಯಾಕೆಟ್ ತರ್ತೀವಲ್ಲ, ಅದೇ ಪ್ಯಾಕೆಟೇ ಹಾಕೋಬೋದು ನಾವಿದು.
ನಾರ್ಮಲ್ ಹಾಲು. ಹಾಂ ರೀ. ಕಾಸ್ಲಾರ್ದೆ ನಡೀತದ ರೀ.
ನಡೀತದೆ. ಅರ್ಧ ಲೀಟ್ರ್ ಹಾಲು ಇರೋದ್ರಿಂದ ನಾವು ಡಬ್ಬಿಯಲ್ಲಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟಿದು ಆತದ ಅಷ್ಟು ಹಾಕೊಂಡಿರ್ತೀವಿ.
ಹಾಂ ಹಾಂ. ಹಾಂ, ಹಾಲ್ದಲ್ಲಿನೇ ಕಲಸ್ಬೇಕು ರೀ?
ಇದಕ್ಕೆ ಕಲಸ್ಬೇಕ್ರಿ ಅಂತಿರತ್ತೆ, ನಾವು ಹಾಕ್ತೀವಿ ಇದಕ್ಕೆ.
ಹಾಂ ರೀ. ವೆನಿಲಾ ಎಸೆನ್ಸ್ ಏನು ರೀ?
ಸೊ ವೆನಿಲಾ ಎಸೆನ್ಸ್ ಅದು ನಮ್ಗೆ ಅಲ್ಲಕ್ಕೆ ಬರಲ್ರಿ, ಇದು ವೆನಿಲಾ ಎಣ್ಣೆ ಅಂತ ನಾವು ಅಂತೀವಿ.
ಹಾಂ ರೀ. ಹಾಂ. ಹಾಂ ರೀ.
ಅದು ಸ್ವಲ್ಪ ಮಿಕ್ಸ್ ಮಾಡ್ತೀವಿ ಅದ್ರಾಗ.
ಹಾಂ ರೀ.
ಇದು ಈ ಥರ ಚಂದ ಕಲಸ್ಬೇಕ್ರಿ ಇದಕ್ಕೆ.
ಹಾಂ. ಚಪಾತಿ ಹಿಟ್ಟಿದ್ದು ಅದಕ್ಕೆ ಕಲಸ್ರೆ ನಡಿತೈತ್ರಿ?
ಅದಕ್ಕೆ ಚಂದ ಕಲಸ್ಬೇಕ್ರಿ ಇದು.
ಹಾಂ.
ಮೆತ್ತಗೆ ಚಂದ ಹಿಂಗೆಲ್ಲ ಮೃದುವಾಗಂಗೆ ಕಲಸಿ ಚಂದ ಗಂಟೆ ಇಲ್ಲಾರ್ದಂಗೆ ಕಲಸ್ಕೋಬೇಕ್ರಿ.
ಗಂಟು ಇರ್ಲಾರ್ದಂಗೆ ಕಲಸ್ಕೋಬೇಕು. ಆಂಟಿ, ನೀವು ಇದು ಮಾಡಕತ್ತಿ ಎಷ್ಟು ವರ್ಷ ಆಯ್ತು ರೀ?
ಇದು ಮಾಡಕತ್ತಿ ಒಂದು 4 ತಿಂಗಳು ಆಯ್ತು ನಾವು ಮಾಡಕತ್ತಿ.
ಹಾಂ.
ನಮ್ಮ 2 ಹಿಟ್ಟಿನ ಗಿರಣಿ ಅವ, 2 ಖಾರ ಕುಟ್ಟ ಮಷಿನ್ ಅವ, ಒಂದು ಶಾವ್ಗೆ ಮಷಿನ್ ಅದ, ಹಸಿ ಮಸಾಲೆ ಹಾಕುದದ.
ಹಾಂ ರೀ.
ಆಮೇಲೆ ಮನೆಯಲ್ಲೇ ನಾವು ಹುಂಚಿಕಾಯಿ ಹಿಂಡಿ ರೆಡಿ ಮಾಡ್ತೀವಿ, ಮಸಾಲೆ ಖಾರ ಕೊಡ್ತೀವಿ, ಪುಡಿ ಖಾರ ಕೊಡ್ತೀವಿ.
ಹಾಂ ರೀ.
ಆಮೇಲೆ ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಕ್ಲಿ, ನಿಪ್ಪಟ್ಟು, ಇವು ಈ ಥರ ಎಲ್ಲ ಸಿಗ್ತಾವೆ.
ಉತ್ತರ ಹಾಂ.
ನಾವು ಮನೆಯಲ್ಲೇ ಮಾಡ್ತೀವಿ.
ಹಾಂ ರೀ.
ಏನು ಪ್ರತಿಯೊಂದು ನಿಮ್ಗೆ ಯಾವುದೇ ರೀತಿ ಮನೆಯಲ್ಲಿ ಬೇಕಾದ ತಿನ್ನಕ್ಕೆ ಬೇಕಾಗಿದ್ದು ಐಟಮ್ ಹೇಳಿದ್ರೆ, ಫೋನ್ ಹಚ್ಚಿ ಹೇಳಿದ್ರೆ ನಾವು ರೆಡಿ ಮಾಡಿ ಕೊಡ್ತೀವಿ ನಿಮ್ಗೆ.
ಹಾಂ.
ಈ ಥರ ಎಲ್ಲ ಮನೆಗೆ ಮಾಡ್ತೀವಿ ನಾವು.
ಉತ್ತರ ಕರ್ನಾಟಕ ಸ್ಪೆಷಲ್ ಫುಡ್ ಎಲ್ಲಾನು ಸಿಗ್ತಾವ್ರಿ.
ಎಲ್ಲಾನು ಸಿಗ್ತೈತ್ರಿ, ನಿಮ್ಗೆ ಏನು ಬೇಕೆಲ್ಲ ಸಿಗ್ತದ.
ಶೇಂಗಾ ಹೋಳ್ಗಿ,
ಶೇಂಗಾ ಹೋಳ್ಗೆ ಮತ್ತು ದಪಾಟಿ, ಚಪಾತಿ, ಹೂರ್ಣದ ಹೋಳ್ಗೆ, ಈ ಥರ ನಿಮ್ಗೆ ಏನು ಬೇಕಾಗಿದ್ದೆಲ್ಲ ಸಿಗ್ತಾವೆ. ರುಚಿ ರುಚಿಯಾದ ನೀವು ಏನೇ ಅಡುಗೆ ಬೇಕಾಗಿ ಸಂಪರ್ಕಿಸು.
ಚಕ್ಲಿ, ನಿಪ್ಪಟ್ಟು ಎಲ್ಲ ಆರ್ಡರ್ ಮಾಡಿದ್ರೆ ಫಂಕ್ಷನ್ ಬೇಕಂದ್ರೂ ಮಾಡ್ಕೊಡ್ತೀರಿ.
ಚಕ್ಲಿ, ನಿಪ್ಪಟ್ಟು ಎಲ್ಲ ಆರ್ಡ್ರ್ ಮಾಡಿದ್ರೆ ಎಲ್ಲ ಕೊಡ್ತೀವಿ ನಾವು. ನೀವು ಯಾವುದೇ ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದ್ರೆ ನಾವೆಲ್ಲ ಮಾಡಿಕೊಡ್ತೀವಿ.
ಹಾ ರೀ, ಆರ್ಡರ್ ಮಾಡಿದ್ರೆ ಮನೆಗೆ ಕಳಿಸ್ಬಿಡ್ತೀರಿ.
ಆರ್ಡ್ರ್ ಮಾಡಿದ್ರೆ ಮನೆಗೆ ಕಳಿಸ್ಕೊಡ್ತೀವಿ.
ಹಾ.
ಇದು ಈ ಥರ ಚಂದ ನಾದ್ಕೋಬೇಕ್ರಿ ಇದು.
ಹಾ.
ಇದು ಈ ಥರ ಇರುತ್ತೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಹಿಟ್ಟು ರೆಡಿ ಆಯಿತು. ಈ ರೀತಿಯಲ್ಲಿ ಮಾಡಿದ್ದಾರೆ ಆಂಟಿ. ಎಷ್ಟು ಸಾಫ್ಟ್ ಆಗಿ ಬಂದೈತ್ರಿ ಹಿಟ್ಟು, ಫುಲ್ ತುಂಬಾನೇ ಪರ್ಫೆಕ್ಟ್ ಆಗೈತ್ರಿ.
ಈ ಥರ ಸಾಚೆ ಇರ್ತಾವ್ರಿ. ಹುಡುಗರ್ಗೆ ಯಾವ್ದು ಇಷ್ಟ ಅನಿಸ್ತದ ಅದು ಮಾಡ್ಕೊಡ್ತೀವಿ. ಇಲ್ಲ ನಾವು ಮಾರ್ಕೆಟಿಂಗ್ ಬೇಕಾದ್ರೂ ಈ ಥರ ಬಟ್ಟಲ್ದೇ ನಾವು ಇದು ಮಾಡ್ಕೊಡ್ತೀವಿ. ದೊಡ್ಡ ಬೇಕಾದ್ರೆ ಈ ಥರ ಮಾಡ್ತೀವಿ. ಆಮೇಲೆ ಸಣ್ಣ ಹಿಂಗೆ ಏನಾರ ಇಷ್ಟಪಟ್ಟು ಹುಡುಗರು ಬೇಡಿದ್ರೆ ಈ ಥರ ಮಾಡ್ಕೊಡ್ತೀವಿ. ಈಗ ಈ ಥರ ಬೇಡ್ತಾವ್ರಿ ಹುಡುಗರು, ಹಾರ್ಟ್ ಶೇಪ್ನದು ಇರ್ತಾವ, ಈ ಥರ ಮಾಡ್ತೀವಿ. ಅದು ಆ ಥರ ಬರುತ್ತೆ. ಈ ಥರ ಚಂದ ಹಿಂಗಿರುತ್ತೆ ಮಾಡ್ತೀವ್ರಿ.
ಹಾ ರೀ.
ಇದೊಂಥರ ಮಾಡ್ತೀವಿ, ಈ ಥರ ಮಾಡ್ತೀವಿ. ಈ ಥರ ಎಲ್ಲ ಹುಡುಗರು ಯಾವ ಥರ ಬೇಡ್ತಾರ ಆ ಥರ ಮಾಡ್ತೀವಿ. ಈ ಥರ. ಸರಿ ಅಮ್ಮ, ಇದಿಟ್ಟು ಈ ಥರ ಮುಚ್ಚಿ ಬಿಡ್ಬೇಕು ಇದಕ್ಕೆ.
ಧನ್ಯವಾದಗಳು ರೀ.